ಇಲ್ಲಿ ಇದು ಉಂಟಂತೆ, ಎಂತ ರಾಘವೇಂದ್ರ ಮಠ ಎಲ್ಲ ಉಂಟಂತೆ, ನೋಡುವನ.
ಅದು ಇಲ್ಲೇ ಕಲ್ಲಮ್ಮದಲ್ಲಿ ಹೋಗುವ.
ಹಾಂ, ಹೋಗೋಣ ಅಲ್ಲಿಗೆ.
ಹೋಗು ಹೋಗು ಹೋಗು.
ನಾವು ಫುಲ್ ವಿಡಿಯೋ ತೆಗೆದು ಬೇಡ, ಅಲ್ಲಿ ಇದು ಫ್ರಂಟಿದೊಂದು ವಿಡಿಯೋ ತೋರಿಸವು ಜನಗಳಿಗೆಲ್ಲ. ಹ್ಞೂ, ಗೊತ್ತಾಗಲ್ಲ ನಮ್ಮನೆ.
ಹೌದೌದು, ಗೊತ್ತಾಗಲಿ ನಮ್ಮ ಊರಿನಲ್ಲಿ ಇಂಥದ್ದು ಉಂಟು ಅಂತೇಳಿ.
ಹಾಂ, ಕಲ್ಲಮ್ಮ, ಏ ಇದು ಕಲ್ಲಮ್ಮ ಅಂದರೆ ಯಾವ ಇದು ಪ್ಲೇಸ್ ಇದು ಕಲ್ಲಮ್ಮ?
ಹ್ಞೂ. ಓ ನಿಯರ್ ಸವಣೂರು ಆಗ್ತದೆ. ನಮ್ಮ ಈಚೆಯಿಂದ ತಿಂಗಳಾಡಿಯಿಂದ ಬರ್ಬೋದು.
ಸವಣೂರಾ? ಹಾಂ, ತಿಂಗಳಾಡಿ, ಪುತ್ತೂರು, ಪುತ್ತೂರಲ್ಲ, ಪುತ್ತೂರು ತಿಂಗಳಾಡಿ ಅಲ್ಲ, ಅದೆಲ್ಲ.
ಹೌದು, ಹಾಂ, ಪುತ್ತೂರು ಪುತ್ತೂರು. ಅದೇ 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 ತಿಂಗಳಾಡಿ, ಸರ್ವೆ ತಿಂಗಳಾಡಿ ಅಂತ ಹೇಳ್ತಾರೆ.
ಹಾಂ, ಪುತ್ತೂರಿಂದ ಸಾಧಾರಣ ಒಂದು ಎಷ್ಟು ಕಿಲೋಮೀಟ್ರ್ ಆಗ್ಬೋದು?
ಇನ್ನೊಂದು ಹತ್ತು ಹದಿನೈದು ಕಿಲೋಮೀಟ್ರ್ ಒಳಗಡೆ.
ಹಾಂ, ಹತ್ತು ಹದಿನೈದು ತಿಂಗಳಾಡಿ ಹಾಗೆಲ್ಲ.
ತಿಂಗಳಾಡಿ. ಹಾಂ, ತಿಂಗಳಾಡಿ ಆಚೆಯಿಂದ ಬರುವಾಗ.
ಅದು ಇದರಲ್ಲಿ ಬರಲಿಕ್ಕೆ ಆಗ್ತದೆ ಅಂತ ಬಹುಶಃ ಸುಬ್ರಹ್ಮಣ್ಯ ರೋಡು ಇದು ಪುತ್ತೂರಿಂದ ಬಡಕೋಡಿ ಅಂತ ಬರ್ತದೆ ಅಂತಲ್ಲ.
ಹೌದು, ಹತ್ತಿರ ಆಗ್ತದೆ ಅದು. ಹಾಂ, ಬಡಕೋಡಿ ಬರ್ತದೆ ಬರ್ತದೆ.
ಹಾಂ, ಹಾಗೆ ಅಲ್ಲಿಂದಾಗಿ ಬರ್ಬೋದು ಬರುವವರಿಗೆ ಅಲ್ಲ.
ಹಾಂ, ಅಲ್ಲಿ ಬರ್ಲಿಕ್ಕೆ ಆಗ್ತದೆ. ಬರ್ಬೋದು ಬರ್ಬೋದು.
ಇದು ಇದು ಬಸ್ ಇರ್ಬೋದು,
ಬಸ್ಸು ಇದೆ.
ಬಸ್ ಇರ್ಬೋದಲ್ಲ.
ಹಾಂ, ಬಸ್ಸಲ್ಲಿ ಮೇನ್ ಸ್ಟಾಪಲ್ಲಿಂದ ಇದರಿಂದ ಆಟೋದಲ್ಲಿ ಬರ್ಬೋದು.
ಹಾಂ, ಇದು ನೋಡಿ, ಇದು ದೇವರ ಕಟ್ಟೆಯ ಅಂತಲ್ಲ ಪೂಜೆ ಆಗಲಿಕ್ಕೆ.
ಹಾಂ, ಇದು ಪೂಜೆ ಆಗುವ ಕಟ್ಟಾಗಿರ್ಬೇಕು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಕಾಡಿನ ಮಧ್ಯೆ ಅಂತೆಲ್ಲ ಹೇಳ್ಬೋದಲ್ಲ ಇದು ಸಾಧಾರಣ.
ಹಾಂ, ಇದು ಒಂಥರ ಕಾಡಿನ ಮಧ್ಯನೇ ಇದೆ ನೋಡಿ. ರಬ್ಬರ್ ಕಾಡುಗಳಲ್ಲ, ರಬ್ಬರ್ ಕಾಡು ಇಲ್ಲಿ ಸ್ವಲ್ಪ ಇರೋದಷ್ಟೇ.
ಸ್ವಲ್ಪ ಹೌದಲ್ಲ, ಕಾಡಿನ ಮಧ್ಯೆ ಇರುವ ಒಂದು ಒಂದು ಪ್ಲೇಸ್ ಒಂದು ಚಂದ ಉಂಟು, ಖುಷಿ ಆಗ್ತದೆ ಬರಲಿಕ್ಕೆ, ನೋಡಲಿಕ್ಕೆ ಖುಷಿ ಉಂಟು.
ಸುತ್ತಮುತ್ತ ಎಲ್ಲ ಕಾಡೇ ಇರೋದು. ಸುಂದರ, ಸುಂದರ. ಹೌದು,
ಅಂದರೆ ಬೇರೆಲ್ಲ ವ್ಯವಸ್ಥೆ ಇಲ್ಲ, ಅದು ಅಂಗಡಿಗಳು ಇದೆಲ್ಲ ಇಲ್ಲ.
ಅಂಗಡಿಗಳಿಲ್ಲ.
ಹೀಗೆ ಬಂದು ನೋಡಿ ಒಂದು ಪೂಜೆ ಎಲ್ಲ ಮಾಡಿ ಹೋಗ್ಬೋದಲ್ಲ.
ಹೌದು,
ಸರಿ, ನಾವು ಮುಂದುವರಿಸುವ,
ಮುಂದೆ ಜೈ.
ಒಳಗೆ ಹೋಗುವ. ಒಳಗಿನ ವಿಡಿಯೋ ನಾವು ಬೇಡ ಈಗ. ನೋಡಿ, ಕಲ್ಲಮ್ಮ ಇದು ದೇವಸ್ಥಾನದ ಹೊರಗಡೆ ಈ ರೀತಿ ಉಂಟು ನೋಡಿ, ಚಂದ ಉಂಟು ಮಾತ್ರ. ಒಂದು ಪಾರ್ಕಿನ ಥರ ಮಾಡಿದ್ದಾರೆ, ಚಂದ ಉಂಟು ನೋಡಲಿಕ್ಕೆ. ಇದೆಂತ ಇಲ್ಲಿ ಹಾಗೆಲ್ಲ ಆಗ್ತಿತ್ತ ಅಂತಲ್ಲ ಮೊದಲು ನೋಡಿ ಅಂತೆ, ಕಟ್ಟೆಲ್ಲ ಹೋಮದು ಹೋಮ ಯಾಗೆಲ್ಲ ಆಗ್ತಿತ್ತ ಅಂತ.
ಹಾಂ, ಅದು ಹೋಮ ಮಾಡೋ ಜಾಗ.
ನನಗೆ ಆಗ್ಲಿಕ್ಕಿಲ್ಲ ಅಂತ ಬರಲಿಕ್ಕೆ. ಜೇನುಂಟು
ಏನಿಲ್ಲ, ಬಲೆ ಉಂಟು ಬನ್ನಿ.
ಬಲೆ ಅದಲ್ಲ, ನನಗೆ ಇದು ಇದಾಗ್ತದೆ ಅಂತ ಇಲ್ಲಿ ಕಾಲು ಚುಚ್ಚುತ್ತದೆ, ಬರ್ಲಿಕ್ಕೆ ಆಗುದಿಲ್ಲ.
ಹ್ಞೂ, ನಿಧಾನ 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 ನಿಧಾನ.
ಹ್ಞೂ, ನೀವು ಹೋಗ್ತೀರಾ?
ಇಲ್ಲಿ ಆಚೆ ಬರ್ಲಿಕ್ಕೆ ಆಗುದಿಲ್ಲ ಇಲ್ಲಿ.
ಏ ಆಗ ನೀವು ಅಲ್ಲಿ ಬೋರ್ಡ್ ಓದ್ದು ಓದಿದ ಹೇಗೆ? ಅದರ ಒಳಗೆಲ್ಲ ಹೋಗ್ಲಿಕ್ಕಿಲ್ಲ.
ಚಂದ್ರಗೆ ಪಾಲಶ ಮರ,
ಶುಕ್ರ ಚ ಇದು ಎಲ್ಲ ಉಂಟು, ಯಾವುದು ಹತ್ತಿ ಮರ.
ಹತ್ತಿ ಹತ್ತಿ ಮರ. ಹ್ಞೂ, ಇದು ಓಕೆ, ಇದು ಗುರುಗೆ ಆಗಿರಬೇಕು.
ಹೌದು, ನಮ್ಮ ನಮ್ಮ ಮೊಬೈಲಲ್ಲಿ ಅಷ್ಟು ಬರೋದಿಲ್ಲ. ಚಂದ್ರ ಇದು ಮರ ಎಲ್ಲ ನಮಗೆ ಕಾಣ್ತದೆ, ಇದರಲ್ಲಿ ನೋಡಲಿಕ್ಕೆ ಕಾಣಲಿಕ್ಕಿಲ್ಲ.
ಅದೇ ಸಣ್ಣದಲ್ಲಿಯಾ? ಆ ರಾಹುಗೆ ಗರಿಕೆ ಗೊತ್ತಾ ಹಿಂಗೆ.
ಇದೆಂಥದ್ದು ಇದೆಂಥದ್ದು
ಇದು ಇದು ಕೃಷ್ಣ ಕೊನೆಯ ಕಾಲದಲ್ಲಿ ಇದರಲ್ಲಿ ಕೂತುಕೊಳ್ತಾನೆ.
ಎಂತ ಮರ ಇದು?
ಅಂದರೆ ಅಶ್ವತ್ಥ ಎಲ್ಲ ಅಂತ ಹೇಳ್ತಾರೆ ಅದಕ್ಕೆ, ಅಶ್ವತ್ಥ ಮರ.
ಹಾಂ, ಅಶ್ವತ್ಥ ಮರ ಅಂದರೆ ದಪ್ಪ ಇಲ್ಲ ಮಾತ್ರ, ಸಪ್ಪೂರು ಉಂಟು.
ಪ್ರಳಯ ಕಾಲದಲ್ಲಿ. ಹ್ಞೂ ಹೌದು, ಅದು ನಟ್ಟು ಒಂದಷ್ಟು ಹತ್ತು ವರ್ಷ.
ಅಲ್ಲ ಅಲ್ಲ
ಹ್ಞೂ ಒಂದೊಂದು ಗ್ರಹಗಳಿಗೆ ಒಂದೊಂದು.
ಅದೊಂದು ನೋಡಿ ಅಂತೆ, ಅದು ಎಂತ ಚಿಕ್ಕಿಯಾ ದೊಡ್ಡದ ಚಿಕ್ಕಿ ಅಲ್ವಾ?
ಅದು ದಡ್ಡಲ್ ಮರ. ಹ್ಞೂ ಅಲ್ಲಲ್ಲ.
ನನಗೆ ಮರದ್ದು ಮಾತ್ರ ಗೊತ್ತಿಲ್ಲ, ದೇವರ ನಿಜ.
ಹ್ಞೂ ಹ್ಞೂ ವಿಷಯ ಅವಳು.
ನನಗೆ ಎಂತ ಗೊತ್ತುಂಟ, ಹಲಸಿನ ಮರ, ಗೇರು ಬೀಜದ ಮರ, ಮಾವಿನ ಮರ, ಅದಂದರೆ ನಮಗೆ ತಿಂದು ಅಭ್ಯಾಸ ಉಂಟಲ್ಲ, ಬೇರೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಮಾವಿನ ಮರ. ಅದು ಮನೇಲಿ ಇದೆಯಲ್ಲ, ಅದೆಲ್ಲ ಗೊತ್ತಾಗ್ತದೆ. ಹ್ಞೂ
ಇದೆಲ್ಲ ಕ್ರೋಟನ್ ಅಲ್ವಾ, ಅದೆಲ್ಲ ನಮಗೆ ಗೊತ್ತಿಲ್ಲ.
ಕಮ್ಯುನಿಸ್ಟ್ಗಳು ಗೊತ್ತಿಲ್ಲ ನಿಮಗೆ? ಅದೊಂದು ಊರಲ್ಲಿ ಸುಮಾರಿದೆ.
ಕಮ್ಯುನಿಸ್ಟ್ ಕಮ್ಯುನಿಸ್ಟ್ ಅಂದ್ರೆ ವಿಷಯ ಅದೇ ಅಂತ ಗೊತ್ತುಂಟ ನಮಗೆ. ಮೊದಲು ಇದಕ್ಕೆಲ್ಲ ಕಾಲು ಎಡವಿದಾಗೆಲ್ಲ ಉಂಟಲ್ಲ, ಅದು ಜಜ್ಜಿ ಇದು ಅಲ್ಲಿ ಅದೊಂದು ಮದ್ದು ಅಂತ ಖುಷಿ ಆಗ್ತದೆ.
ಹೌದು, ಕಾ ಅದು ಅದನ್ನು ಅದು ಜಜ್ಜಿ ಜಜ್ಜಿ ಅದು ಅದು ಅದು
ಮತ್ತು ಇದು ಇದು ನೋಡಿ ಅಂತ, ಇದು ಗೊತ್ತುಂಟ ನಿಮಗೆ, ಇದು ಕೇಪುಳು ಅಂತ, ಇದು ದೈವಗಳಿಗೆಲ್ಲ ಈ ಪೂಜೆ ಕಾರ್ಯಕ್ರಮಗಳಿಗೆ.
ಅದಕ್ಕೆ ಹ್ಞೂ ಹಾಂ, ಅದೇ ಅದೇ ಅದು ಎಷ್ಟು ಬುಲೆಟಿನ್ಗೆಲ್ಲ ಅಗಲ್ ಬಾಟಲ್ಗೆಲ್ಲ.
ಹೌದು. ಇದನ್ನು ಹುಡುಕಿಕೊಂಡುಂಟಲ್ಲ ಮೊದಲು ಚಿಕ್ಕ ಇರುವಾಗ ನಾವು, ಇದು ಕಸಿಯ
ಇದು ಕಸಿಯ. ಹ್ಞೂ ಅದು ಕಾಡಿನ ಬರುತ್ತೆ.
ಕಾಡಿನಲ್ಲಿ ನಾವು ಹುಡುಕಿಕೊಂಡು ಹೋಗುದು.
ಅದು ನಟ್ಟದು ಬೇರೆ ಬರ್ತದೆ.
ಇಲ್ಲಿ ನಮ್ಮ ತರಾಡು ಮನೆಯಲ್ಲೆಲ್ಲ ಉಂಟಲ್ಲ, ಹೌದು ಹಾಗೆಲ್ಲ ತರಾಡು ಮನೆಯಲ್ಲಿ ಹೀಗೆ ಕೇಳ್ತಾರಲ್ಲ, ಯಾವುದು
ನಮ್ಮಲ್ಲಿ ದೇವಿ ಪೂಜೆಗೆಲ್ಲ ಜಾಸ್ತಿ ಬೇಕು. ಹ್ಞೂ ಹ್ಞೂ
ಬೇರೆ ಏನಾದ್ರು ಕೆಲಸ ಇದ್ದರೆ ನಾವು ಇದನ್ನು ಹುಡುಕಿಕೊಂಡು ಹೋಗುದು, ಹುಡುಕಿಕೊಂಡು ಹೋಗುದು.
ಹೌದೌದೌದು.
ಬೇರೆಲ್ಲ ಇಲ್ಲಿ ಎಲ್ಲ ಕಡೆ ಹೋಗಿ ಬರೋದು.
ಹಾಂ.
ಆಮೇಲೆ ಇಲ್ಲಿ ಹೇಳುದಂತ ಇದಕ್ಕೆ ಒಂದು ಅಂತ ಸುಮ್ಮನೆ. ಶ್ರೀ ಗುರು ರಾಘವೇಂದ್ರ ಮಠ ಕಲ್ಲಮ ಅಂತ ಉಂಟು ದೇವಸ್ಥಾನ, ಒಳ್ಳೆ ಒಂದು ಪ್ಲೇಸು. ಪಾರ್ಕ್ ಎಲ್ಲ ಉಂಟು ನೋಡ್ಬೋದು. ಹೀಗೆ ನವಗ್ರಹ ವನ ಬಂದು ನೋಡ್ಬೋದು ಒಂದು ನಿಮಗೆಲ್ಲ. ರಾಘವೇಂದ್ರ ಮಠಕ್ಕೆ ಬನ್ನಿ, ದೇವರು ನಿಮಗೆ ಒಳ್ಳೇದು ಮಾಡಲಿ. Thank you.